ನಮಸ್ಕಾರ ಸ್ನೇಹಿತರೆ, ನಾವು ಬದುಕುವ ಈ ಸಮಾಜದಲ್ಲಿ ಪ್ರತಿ ವ್ಯಕ್ತಿಯು ಒಂದು ಉತ್ತಮ ವ್ಯಕ್ತಿಯಾಗಬೇಕು ಎಂಬ ಆಶಯವನ್ನು ಹೊಂದಿರುವೆವು. ಆದರೆ ಒಳ್ಳೆಯ ಮನುಷ್ಯನಾಗುವುದು ಸುಲಭದ ಕೆಲಸವಲ್ಲ. ಇದಕ್ಕೆ ನಿರಂತರವಾದ ಶ್ರಮ, ಸತತವಾದ ನಿಷ್ಠೆ ಹಾಗೂ ಉತ್ತಮ ಮೌಲ್ಯಗಳು ಅಗತ್ಯವಿದೆ. ಈ ಅಂಶಗಳ ಮೂಲಕವೇ ನಾವು ಒಳ್ಳೆಯ ಮನುಷ್ಯರಾಗಲು ಸಾಧ್ಯವಾಗುತ್ತದೆ. ಒಳ್ಳೆಯ ಮನುಷ್ಯನಾಗುವುದು ಎಂದರೆ ಕೇವಲ ನೀತಿಯ ಬಗ್ಗೆ ಬದುಕುವುದನ್ನು ನಡೆಸುವುದು ಮಾತ್ರವಲ್ಲ. ಇದ ಇದು ನಮಗೆ ಸುತ್ತಮುತ್ತಲಿನ ಜನರ ಮೇಲೂ ಸಹಕಾರಿ ಹಾಗೂ ಪ್ರೇರಣಾದಾಯಕವಾಗಿರಬೇಕು. ಒಳ್ಳೆಯ ಒಬ್ಬ ಒಳ್ಳೆಯ ಮನುಷ್ಯನು ಸದಾ ಸತ್ಯವನ್ನು ಪಾಲಿಸುತ್ತಾನೆ. ಅವನು ಇತರರಿಗೆ ನೋವು ಕೊಡದಂತೆ ಬದುಕುವುದನ್ನು ತಾನು ಕಡ್ಡಾಯವಾಗಿಸಿಕೊಂಡಿರುತ್ತಾನೆ. ಧರ್ಮ, ನೀತಿ, ಸತ್ಯ ಮತ್ತು ನ್ಯಾಯ ಎಂಬ ಮೌಲ್ಯಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡವರು ಮಾತ್ರ ಸಮೃದ್ಧ ವ್ಯಕ್ತಿತ್ವವನ್ನು ಹೊಂದಿರುತ್ತಾರೆ. ಇವು ನಾವು ಶಾಲೆಯಲ್ಲಿ ಕಲಿಯುವ ಪಾಠಗಳಲ್ಲಿ ಮಾತ್ರ ಸೀಮಿತವಾಗಿರದೆ ಪ್ರತಿದಿನದ ಬದುಕಿನಲ್ಲಿಯೂ ಪಾಲಿಸಬೇಕಾಗಿರುವ ಅಂಶಗಳಾಗಿವೆ. ಸಮಾಜದಲ್ಲಿ ಎಲ್ಲರೂ ಒಂದೇ ರೀತಿಯ ಜೀವನ ನಡೆಸಲು ಸಾಧ್ಯವಿಲ್ಲ. ಕೆಲವರು ಬಡವರಾಗಿರಬಹುದು, ಕೆಲವರು ಅಂಗವಿಕಲರಾಗಿರಬಹುದು, ಇತರರು ಸಂಕಷ್ಟದಲ್ಲಿರಬಹುದು. ಇಂಥವರ ತೊಂದರೆಗಳನ್ನು ಗಮನಿಸಿ ಅವರಿಗೆ ನೆರವಾಗುವ ಮನಸ್ಸು ಇದ್ದರೆ ಅದು ಒಳ್ಳೆತನದ ಸಂಕೇತವಾಗಿದೆ. ಒಬ್ಬ ಒಳ್ಳೆಯ ಮನುಷ್ಯನು ಇತರರ ನೋವನ್ನು ತನ್ನದಾಗಿ ಭಾವಿಸುತ್ತಾನೆ ಮತ್ತು ಸಹಾಯ ಮಾಡುವ ಆಸೆ ಹೊಂದಿರುತ್ತಾನೆ. ನಾವು ಮಾಡುವ ಎಲ್ಲ ಕೆಲಸಗಳಲ್ಲಿಯೂ ಶ್ರದ್ಧೆ ಇರಬೇಕು. ಒಂದು ಕೆಲಸವನ್ನು ಇತರರು ನೋಡುತ್ತಿದ್ದಾರಾ ಎಂಬ ನಿರೀಕ್ಷೆ ಇಲ್ಲದೆ ನಿಷ್ಠೆಯಿಂದ ಮಾಡುವುದು ಒಳ್ಳೆಯತನದ ಭಾಗವಾಗಿದೆ. ಮನೆ, ಶಾಲೆ, ಕಚೇರಿ ಎಲ್ಲೆಡೆ ನಿಷ್ಠೆಯಿಂದ ಕೆಲಸ ಮಾಡುವ ವ್ಯಕ್ತಿಯು ಇತರರಿಗೆ ಮಾದರಿಯಾಗುತ್ತಾನೆ. ಶ್ರದ್ಧೆ ಹಾಗೂ ಕಳಕಳಿ ಒಬ್ಬ ವ್ಯಕ್ತಿಯ ವ್ಯಕ್ತಿತ್ವವನ್ನು ಗಾಢಗೊಳಿಸುತ್ತದೆ. ಪ್ರತಿದಿನದ ಬದುಕಿನಲ್ಲಿ ನಾವು ತಪ್ಪು ಮಾಡುತ್ತೇವೆ, ಆದರೆ ಅವುಗಳನ್ನು ಗುರುತಿಸಿ ತಿದ್ದಿಕೊಳ್ಳುವುದು ಒಳ್ಳೆಯತನದ ಭಾಗವಾಗಿದೆ. ಒಬ್ಬ ಒಳ್ಳೆಯ ವ್ಯಕ್ತಿ ಮನುಷ್ಯನು ತನ್ನ ತಪ್ಪುಗಳನ್ನು ಒಪ್ಪಿಸಿ ಒಪ್ಪಿಕೊಳ್ಳಲು ಹೆದರುವುದಿಲ್ಲ. ಅವನು ನಿರಂತರವಾಗಿ ತನ್ನೊಳಗೆ ನೋಡಿಕೊಳ್ಳುತ್ತಾನೆ ಮತ್ತು ಉತ್ತಮತೆಯ ಎಡೆಗೆ ಸಾಗುತ್ತಾನೆ. ಆತ್ಮಾವಲೋಕನವು ವ್ಯಕ್ತಿಯು ಸದಾ ಬೆಳೆಯುವುದಕ್ಕೆ ದಾರಿ ಮಾಡಿಕೊಡುತ್ತದೆ. ನಾವು ಸಮಾಜದಲ್ಲಿ ಬದುಕುತ್ತಿದ್ದೇವೆ ಎಂದರೆ ಅದು ನಮಗೆ ಕೆಲವೊಂದು ಕರ್ತವ್ಯಗಳನ್ನು ನೀಡುತ್ತದೆ. ಬಡವರಿಗೆ ಸಹಾಯ ಮಾಡುವುದು, ಪರಿಸರವನ್ನು ರಕ್ಷಿಸುವುದು, ಮಕ್ಕಳಿಗೆ ಶಿಕ್ಷಣ ಕಲಿಸುವುದು ಇತ್ಯಾದಿ ಹಲವಾರು ಮಾರ್ಗಗಳಲ್ಲಿ ನಾವು ಸಮಾಜಕ್ಕೆ ಸೇವೆ ಸಲ್ಲಿಸಬಹುದು. ಇಂತಹ ಕಾರ್ಯಗಳು ವ್ಯಕ್ತಿಗಳೊಡನೆ ಒಳ್ಳೆಯತನವನ್ನು ಬೆಳೆಸುತ್ತದೆ ಮತ್ತು ಇತರರಿಗೆ ಸಹ ಪ್ರೇರಣೆಯಾಗಿ ಪರಿಣಮಿಸುತ್ತದೆ. ಬದುಕಿನಲ್ಲಿ ಎಲ್ಲವೂ ನಮ್ಮ ಇಷ್ಟದಂತೆ ನಡೆಯದು. ಕೆಲವೊಮ್ಮೆ ನೋವು, ನಿರಾಸೆ, ಹೀನಾಯತೆಗಳನ್ನು ಎದುರಿಸಬೇಕಾಗುತ್ತದೆ. ಇವುಗಳನ್ನು ಧೈರ್ಯದಿಂದ ಎದುರಿಸುವ ಸಾಮರ್ಥ್ಯವಿದ್ದಾಗ ಮಾತ್ರ ಒಬ್ಬ ವ್ಯಕ್ತಿ ನಿಜವಾದ ಒಳ್ಳೆಯ ಮನುಷ್ಯ ಎನಿಸಿಕೊಳ್ಳುತ್ತಾನೆ. ಸಹನೆ ಎನ್ನುವುದು ಎಲ್ಲ ಬಗೆಗಿನ ಶ್ರೇಷ್ಠ ಗುಣಗಳಲ್ಲಿ ಒಂದು.
ಒಬ್ಬ ವ್ಯಕ್ತಿಯು ನಂಬಿಕೆಗೆ ಅರ್ಹನ ಅರ್ಹನಾಗಬೇಕಾದರೆ ಅವನು ಸದಾ ಪ್ರಾಮಾಣಿಕವಾಗಿರಬೇಕು. ಸುಳ್ಳು, ದ್ವೇಷ, ಹೀನೋಚಿತ ಮಾತುಗಳು ಒಳ್ಳೆಯತನದ ಶತ್ರುಗಳು. ನಾವು ಪ್ರಾಮಾಣಿಕರಾಗಿ ನಡೆದುಕೊಂಡರೆ ನಮ್ಮ ಮೇಲೆ ಇತರರು ನಂಬಿಕೆ ಇಡುತ್ತಾರೆ. ಇದೇ ಸಮಾಜದಲ್ಲಿ ಶ್ರದ್ಧೆಯನ್ನು ಪಡೆಯುವ ದಾರಿ. ಆಡಂಬರ ಮತ್ತು ಅಹಂಕಾರದಿಂದ ದೂರವಾಗಿರಿ. ಒಳ್ಳೆಯ ಮನುಷ್ಯರು ಎಂದಿಗೂ ಅಹಂಕಾರದ ಮತ್ತು ಎತ್ತು ಏಳೆ ನೋಡುವವರಲ್ಲ. ಅವರು ಸರಳ ಜೀವನವನ್ನು ನಡೆಸುತ್ತಾರೆ. ಅವರು ತಮ್ಮ ಸಫಲತೆಯ ಬಗ್ಗೆ ಹೆಚ್ಚು ಮಾತನಾಡುವುದಿಲ್ಲ, ಬದಲಾಗಿ ತಮ್ಮ ಕರ್ಮದಿಂದಲೇ ತಾವು ತಮ್ಮನ್ನು ತೋರಿಸುತ್ತಾರೆ. ಅಹಂಕಾರವನ್ನು ಬಿಟ್ಟು ಸರಳವಾಗಿ ಬದುಕುವವನು ಸದಾ ಎಲ್ಲರ ಮನ ಗೆಲ್ಲುತ್ತಾನೆ. ಸ್ನೇಹಿತರೆ, ಒಳ್ಳೆಯ ಮನುಷ್ಯನಾಗುವುದು ಒಂದು ದಿನದ ಪ್ರಕೃತಿಯ ಪ್ರಕ್ರಿಯೆಯಲ್ಲ, ಅದು ಜೀವನ ಪೂರ್ತಿ ನಡೆಯುವ ಯಾತ್ರೆಯಾಗಿದೆ. ನಾವು ಪ್ರತಿಯೊಬ್ಬರೂ ಪ್ರತಿದಿನವೂ ಸ್ವಲ್ಪ ಸ್ವಲ್ಪವಾಗಿ ನಮ್ಮನ್ನು ಬೆಳೆಸಿಕೊಳ್ಳಬೇಕು, ಉತ್ತಮ ಗುಣಗಳನ್ನು ಅಳವಡಿಸಿಕೊಳ್ಳಬೇಕು, ಇತರರ ಸಂತೋಷದಲ್ಲಿ ಸಂತೋಷವನ್ನು ಕಂಡುಕೊಳ್ಳಬೇಕು. ಅಂದಾಗ ಮಾತ್ರ ನಾವು ಒಳ್ಳೆಯ ವ್ಯಕ್ತಿಗಳೆಂದು ನಿಷ್ಠೆಯಿಂದ ಹೇಳಿಕೊಳ್ಳಬಹುದು. ಧನ್ಯವಾದಗಳು.